ನೈಟಿ 95 ರುಪೀಸಿಂದ ಸ್ಟಾರ್ಟ್ ಆಗ್ತೈತೆ ರೀ.
ಹಾಂ ಸರ್, 95 ರುಪೀಸ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಕಾಟನ್, ಸ್ಪನ್, ಅಲ್ಪೈನ್ ಎಲ್ಲ ಥರ ವೆರೈಟಿ ಸಿಗ್ತೈತೆ ರೀ. ಕಾಟನ್ ಬೇಕು ಟಾಪ್ದಾಗ ಏನೈತಿಲ್ಲ ನಿಮ್ಗೆ 95 ರುಪೀಸಿಂದ ಸ್ಟಾರ್ಟ್ ಆಗ್ತೈತೆ ರೀ.
ಹಾಂ ಸರ್, 95 ರುಪೀಸ್.
ಅದರಲ್ಲಿ 95, 110, 120, 120, 135 ರೂಪಾಯಿ ಇವು ಇಸ್ಪನ್ ಒಳಗೆ.
ಹಾಂ ಸರ್.
ಅದರಲ್ಲಿ 130, 135, 140 ಹಂಗೆ ಬೇರೆ ಬೇರೆ.
ಹಾಂ ಸರ್.
ಅದರಲ್ಲೇ 10-20 ಡಿಸೈನ್ ಸಿಗ್ತೈತೆ ರೀ ಬೇರೆ ಬೇರೆ.
ಹಾಂ ಸರ್. ಓಕೆ
ಇಸ್ಪನ್, ಕಾಟನ್, ಇವು ಇಸ್ಪನ್ ಕಾಟನ್ ಎರಡು.
okay sir. ಓಕೆ, ಇಸ್ಕಾನ್ ಕಾಟನ್ ಎರಡೂ ಸಿಗತ್ತೆ ಸರ್.
ಅದರಲ್ಲಿ ಈಗ ಇದ್ರಲ್ಲಿ ಜಾಕೆಟ್ ಮಾಡೆಲ್ ಬೇಕಂದ್ರೆ ಜಾಕೆಟ್ ಮಾಡೆಲ್ ಸಿಗ್ತೈತೆ ರೀ. ಹಂಗೆಲ್ಲ ಇವು ಫ್ಯಾನ್ಸಿ ಈಗ ಈ ಥರ ಎಲ್ಲ ಈಗ 130 ರೂಪಾಯಿ ಆ ಥರ.
ಓಕೆ, ಜಾಕೆಟ್ ಮಾಡಲು ಬಂದಿದೆ ಏನು ಸರ್ ಇದು? ಓಕೆ ಓಕೆ ಸರ್, ಇದೆಲ್ಲ ನೋಡ್ಕೋಬೋದು ಸ್ನೇಹಿತರೆ.
ಅದರಲ್ಲಿ ಹೆವಿ ಹೆವಿ ಭಾಳ ಸಿಗ್ತೈತ್ರಿ ನಿಮ್ಗೆ.
ಹಾಂ ಸರ್.
130, 140 ಈ ಥರ ವೆರೈಟಿ ಸಿಗ್ತೈತ್ರಿ. ಈ ಥರ ಅಂಬ್ರೆಲ್ಲ ಬೇಕಂದ್ರೆ ಈಗ 150 ರೂಪಾಯಿ ಅದ ಫುಲ್ ಗೆರೆ ಇದ್ದಿದ್ದು ಬರ್ತೈತ್ರಿ.
ಹಾಂ ಸರ್.
ಅದ್ರಲ್ಲಿ ಕಡಿಮೆ ಬೇಕಂದ್ರೆ ಕಡಿಮೆ ಸಿಗ್ತೈತ್ರಿ, ಹಚ್ಕಿದ್ ಬೇಕಂದ್ರೆ ಹಚ್ಕಿದ್ ಸಿಗ್ತೈತ್ರಿ. ಅದ್ರಲ್ಲಿ ಏನೈತಿಲ್ಲ ಹೆವಿ ಕ್ವಾಲಿಟಿ ಇರ್ತಾವ್ರಿ, ಪ್ರಿಂಟ್ ಅದಂತ ಎಲ್ಲ ಗ್ಯಾರಂಟಿ ಇರ್ತಾವ್ರಿ ಇವು.
Okay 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 sir.
ಅದ್ರಲ್ಲಿ ಇವು ಪ್ಯಾಂಟ್ ಬರ್ತೈತ್ರಿ, ಇವು ವೇಲ್ ಬರ್ತೈತ್ರಿ.
ಹಾಂ ಸರ್, ಇದು ಪೂರ್ತಿ ಸಟ್ಟೆ ಇರುತ್ತೆ ಸರ್ ಇದು.
ಇದು ಏನೈತಿಲ್ಲ 300 ರೂಪಾಯಿಂದ ಸ್ಟಾರ್ಟ್ ಆಗ್ತೈತ್ರಿ, 1000 ಮೇಲೆ ಬರ್ತೈತ್ರಿ.
ಹಾಂ ಸರ್.
ಇದು 1200 ಮಟ್ಟ ಐಟಮ್ ಸಿಗ್ತೈತ್ರಿ ವೆರೈಟಿ. ಇವು ಸಣ್ಣ ಸೈಜ್ ಏನೈತಿಲ್ಲ 450, 420, 500 ಹಂಗೆ ವೆರೈಟಿ ಸಿಗ್ತೈತಿ.
ಹಾಂ ಸರ್. ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್. ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ನಾವು ವಿಡಿಯೋ ಮಾಡ್ತಾ ಇರೋದು ಪಟೇಲ್ ಸಿಂಡಿಕೇಟಿಂದ. ಈ ಶಾಪ್ ಸ್ನೇಹಿತರೆ ಫಸ್ಟ್ ಫ್ಲೋರ್ದಲ್ಲಿ ಇದೆ. ಇಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ, ನಿಮ್ಗೆ ಏನಿದೆಲ್ಲ ಶಂಕರ್ ಮಠ ಇದೆ. ಇಲ್ಲ ಶಂಕರ್ ಮಠ ಅಪೋಸಿಟ್ ನಿಮಗೆ ಇದು ಶಾಪ್ನ ಸಿಗತ್ತೆ. ಇದು ಹುಬ್ಬಳ್ಳಿಯಲ್ಲಿ ನಿಮಗೆ 3000 ಮಠ ಇದೆಲ್ಲ. 3000 ಮಠಲಿಂದ ಸೀದಾ ನೀವು ಬಂತಂದ್ರೆ ಸ್ವಲ್ಪ ಮುಂದ್ಗಡೆ ಬಂದ ತಕ್ಷಣ ನಿಮಗೆ ಇಲ್ಲಿ ಏನಿದೆಲ್ಲ ಶಂಕರ್ ಮಠನ ಸಿಗತ್ತೆ. ಶಂಕರ್ ಮಠ ಅಪೋಸಿಟ್ ನಿಮಗೆ ಇದು ಸಿಗೋದು ಪಟೇಲ್ ಸಿಂಡಿಕೇಟ್ ಅಂತೇಳಿ. ಸ್ನೇಹಿತರೆ, ಈಗ ಮೇಲ್ಗಡೆ ನಾವು ಬಂದೇವಿ. ಇಲ್ಲಿ ಎಲ್ಲ ನೀವು ಕಲೆಕ್ಷನ್ನ ನೋಡ್ಕೋಬಹುದು. ಈ ಶಾಪ್ದಲ್ಲಿ ಸ್ನೇಹಿತರೆ ನಿಮ್ಗೆ ಏನಿದೆ ಎಲ್ಲ ಎಲ್ಲ ತರಹದ್ದು ಕಲೆಕ್ಷನ್ನ ಸಿಗತ್ತೆ. ನಿಮ್ಗೆ ಮಕ್ಕಳದ್ದು ಬೇಕಂದ್ರೆ ಮಕ್ಕಳದು ಇದೆ. ಇಲ್ಲಿ ಎಲ್ಲ ನೋಡ್ಕೋಬಹುದು ಸ್ನೇಹಿತರೆ. ಈ ತರ ನಿಮ್ಗೆ ಏನು ಗ್ಯಾದರಿಂಗ್ದಲ್ಲಿ ಎಲ್ಲ ಕಲೆಕ್ಷನ್ ಬೇಕಂತ ಹೇಳಿದ್ರೆ ಅದಕ್ಕೂ ನೀವು ಇಲ್ಲೇ ವಿಸಿಟ್ ಮಾಡ್ಬೋದು. ಈ ತರ ಎಲ್ಲ ಇವ್ರ ಕಡೆ ಏನಿದೆ ಎಲ್ಲ A to Z collection ನಿಮ್ಗೆ ಮನ್ಯಾಗ ಮಾರಕ್ ಬೇಕಂತ ಹೇಳಿದ್ರೆ ಈ ಶಾಪಿಗೆ ವಿಸಿಟ್ ಮಾಡ್ಬೋದು. ರೇಟು ನಿಮ್ಗೆ ರೀಸನೇಬಲ್ ಇರತ್ತೆ. ಇಲ್ಲಿ ಎಲ್ಲ ನೋಡ್ಕೋಬಹುದು ಸ್ನೇಹಿತರೆ. ಈ ತರ ನಿಮ್ಗೆ ನೈಟೀಸ್ ಬೇಕಂದ್ರೆ ನೈಟೀಸ್, ಕುರ್ತೀಸ್, ಅದೇ ತರ ಮಕ್ಕಳದ ಒಳಗೂ ಎಲ್ಲ ಕಲೆಕ್ಷನ್ ಇವ್ರ ಹತ್ರ ಸಿಗತ್ತೆ. ಅದು ಯಾವ ಯಾವ ಕಲೆಕ್ಷನ್ ಇದೆ, ಏನೇನಿದೆ, ಯಾವ ರೇಟ್ಲಿಂದ ಸ್ಟಾರ್ಟ್ ಆಗತ್ತೆ ಅದೆಲ್ಲ ತಿಳ್ಕೊಳ್ಳೋಣ. ಈಗ ಸರ್ಗೆ ಭೇಟಿ ಆಗೋಣ, ಭೇಟಾಗಿ ಇವತ್ತಿಂದ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನಮಸ್ತೆ ಸರ್.
ನಮಸ್ತೆ ಸರ್.
ಸರ್, ಸ್ವಲ್ಪ ಸ್ವಲ್ಪ ನಮ್ಮ ಇವಾಗ ಫಸ್ಟ್ ನಿಮ್ಮ ಹೆಸರು ಮತ್ತು ನಿಮ್ಮ ಅಂಗಡಿ ಹೆಸರನ್ನ ತಿಳಿಸ್ಕೊಡಿ.
ನಮಸ್ತೆ ಲಕ್ಷ್ಮಣ.
ಹಾಂ ಸರ್.
ಇಲ್ಲೇ ಸಂಗರಮಠ ಕಡೆ ಅಂಗಡಿ ಅದಾವ, ಪಟೇಲ್ ಸಿಂಡಿಕೇಟ್ ಹುಬ್ಳಿ. ಇಲ್ಲೇ ನಿಮಗೆ ಕಿಡ್ಸ್ ವೇರ್, ಲೇಡೀಸ್ ವೇರ್ ಎಲ್ಲ ಐಟಮ್ ಸಿಗ್ತೈತ್ರಿ.
ಹಾಂ ಸರ್, ಎಲ್ಲ ಐಟಮ್ ಸಿಗುತ್ತೆ ಸರ್.
ಟಾಪ್, ನೈಟಿ, ಚೂಡಿದಾರ್, ಚೂಡಿ ಪೀಸ್ ಏನು ಐಟಮ್ ಬೇಕಾ ಎಲ್ಲ ಐಟಮ್ ಅದಾವ್ರಿ.
ಹಾಂ, ಓಕೆ
ಇಲ್ಲಿ ಓನ್ಲಿ ಹೋಲ್ಸೇಲ್, ಖುಲ್ಲ ಏನು ಕೊಡೋದಿಲ್ರಿ.
ಓಕೆ, ಎಲ್ಲ ಬಂಡಲ್ ಟು bundle ಇರುತ್ತೆ, bundle to bundle.
Bundle to bundle to bundle ತೊಗೋಬೇಕ್ರಿ. ಖುಲ್ಲ ಒಂದ್ ಪೀಸ್ ಎರಡು ಪೀಸ್ ಬೇಕಂದ್ರೆ ಕೊಡೋದಿಲ್ರಿ.
ಹಾಂ ಹಾಂ, ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ತೋರಿಸ್ಕೊಡ್ತೀರಾ ಸರ್?
ಈಗ ನೈಟಿ ಬೇಕಂದ್ರೆ 95 ರುಪೀಸಿಂದ ಸ್ಟಾರ್ಟ್ ಆಗ್ತೈತ್ರಿ. ಟಾಪ್ ಬೇಕಂದ್ರೆ 95 ರುಪೀಸಿಂದ ಸ್ಟಾರ್ಟ್ ಆಗ್ತೈತ್ರಿ.
ಹಾಂ ಸರ್.
ಮತ್ತು ನಿಮ್ಮ ವೆರೈಟಿ ಮೇಲೆ ಇಲ್ಲ ಏನೈತಿಲ್ಲ ರೇಟ್ ನಿಮ್ಗೆ 5 ರೂಪಾಯಿ 10 ರೂಪಾಯಿ ಪ್ಲಸ್ ಆಗ್ಬೋದು, ಕಡಿಮೆನ ಆಗ್ಬೋದು.
ಹಾಂ ಸರ್.
ಇಲ್ಲ ಏನೈತಿಲ್ಲ ಫಿಕ್ಸ್ ಇರೋದಿಲ್ರಿ.
ಹಾಂ ಹಾಂ
ಇಲ್ಲ ನಿಮ್ಗೆ ಟಾಪ್ ಬೇಕಾ, ನೈಟಿ ಬೇಕಾ, ಚೂಡಿದಾರ್ ಬೇಕಾ, ಸುಡಿ ಪೀಸ್ ಬೇಕಾ, ಎಲ್ಲ ಐಟಮ್ ಅದಾವ್ರಿ. ಬಟ್ ರೇಟ್ ಏನೈತಿಲ್ಲ ಈಗ ಸ್ಟಾರ್ಟಿಂಗ್ ಅಂದ್ರೆ 95 ರೂಪಾಯಿಂದ ಸ್ಟಾರ್ಟ್ ಆಗ್ತೈತ್ರಿ ನೈಟಿ.
ಹಾಂ ಸರ್.
ಆಮೇಲೆ ಬೇರೆ ಬೇರೆ ರೇಟ್.
95 ರೂಪಾಯಿ.
ಈಗ ನೈಟಿ ಅದಾವಲ್ಲ, ಕ್ರಶ್ ನೈಟಿ 95 ರುಪೀಸಿಂದ ಸ್ಟಾರ್ಟ್ ಆಗ್ತೈತ್ರಿ.
ಹಾಂ ಸರ್. ಹಾಂ ಸರ್. 95 ರುಪೀಸ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಕಾಟನ್, ಸ್ಪನ್, ಅಲ್ಪೈನ್ ಎಲ್ಲ ಥರ ವೆರೈಟಿ ಸಿಗ್ತೈತ್ರಿ. ಕಾಟನ್ ಬೇಕು ಕ್ರಶ್ ನೈಟಿ ಒಳಗೆ ನಿಮ್ಗೆ 10-20 ಡಿಸೈನ್ ಸಿಗ್ತೈತ್ರಿ. ಕಾಲರ್, ವಿದೌಟ್ ಕಾಲರ್ ನಿಮ್ಗೆ ಎಲ್ಲ ಈಗ 95 ರುಪೀಸ್ದಾಗೆ ಸಿಗ್ತೈತ್ರಿ.
ಹಾಂ ಸರ್. 95 ರುಪೀಸಲ್ಲಿ ಸರ್.
ಅದ್ರಲ್ಲಿ ಏನೈತಿಲ್ಲ, ವೆರೈಟಿ ಭಾಳ ಸಿಗ್ತಾವ, ಡಿಸೈನ್ ಭಾಳ ಸಿಗ್ತಾವ್ರಿ. ಮತ್ತು ಅದಕ್ಕಿಂತ ಚಲೋ ಬೇಕಂದ್ರೆ ಚಲೋ ಸಿಗ್ತಾವ್ರಿ.
ಹಾಂ ಸರ್. ಓಕೆ.
ಇವು ಸ್ಪನ್
ಇದ್ರಾಗ ನಮಗೆ ಇದೇ ರೇಟ್ ಒಳಗೆ ಕಾಲರ್ ಬೇಕಂದ್ರೆ ಕಾಲರು ಸಿಗತ್ತೆ, ಜಿಪ್ ಬಟನ್ ಇದ್ ಬೇಕು ಅದು ಸಿಗತ್ತೆ ಸರ್.
ವಿದೌಟ್ ಕಾಲ್ ಎರಡು ಸಿಗ್ತೈತ್ರಿ. ಕಾಲರ್, ವಿದೌಟ್ ಕಾಲರ್. ಇದು ಇಸ್ಪನ್ ಒಳಗೆ ಅದ್ರಲ್ಲಿ 130, 135, 140 ಹಂಗೆ ಬೇರೆ ಬೇರೆ.
ಹಾಂ ಸರ್. ಹಾಂ ಸರ್.
ಅದ್ರಲ್ಲೇ 10-20 ಡಿಸೈನ್ ಸಿಗ್ತೈತ್ರಿ ಬೇರೆ ಬೇರೆ.
ಹಾಂ ಸರ್.
ಅದ್ರ ಡಿಸೈನ್ ಬೇರೆ ಬೇರೆ ಅವು. ಅಷ್ಟು 130 ರೂಪಾಯಿ ಅವು ಇಸ್ಪನ್ ಒಳಗೆ.
ಓಕೆ. ಹಾಂ ಸರ್.
ಅದ್ರಲ್ಲಿ ಏನೈತಿಲ್ಲ, ಎರಡು ಕ್ವಾಲಿಟಿ ಅದಾವ. 130 ರೂಪಾಯ್ದು ಅದಾವ, ಒಂದು 145 ರೂಪಾಯ್ದು ಅದಾವ.
ಹಾಂ ಸರ್.
ಅದಕ್ಕಿಂತ ಸಸ್ತಾ ಬೇಕಂದ್ರೆ 125 ರೂಪಾಯಿ.
ಓಕೆ
ಕಾಲರ್, ವಿದೌಟ್ ಕಾಲರ್ ಎಲ್ಲ ಥರ ವೆರೈಟಿ ಸಿಗ್ತೈತ್ರಿ.
ಓಕೆ. ಎಲ್ಲ ಥರ ಸಿಗತ್ತೆ ಸರ್.
ಅದು
ಯಾಕಂದ್ರೆ ನಮಗೆ ಕಮ್ಮಿ ರೇಟಿನ ಬೇಕಂದ್ರೆ ಅದೂ ಸಿಗತ್ತೆ, ನಮಗೆ ಸ್ವಲ್ಪ ಒಳ್ಳೆ ಕ್ವಾಲಿಟಿ ಬೇಕಾ, ಹೆಚ್ಚಿಗೆ ಬೇಕಾ ಅದೂ ಸಿಗತ್ತೆ ಸರ್.
ಈ ಕಾಟನ್ ಒಳಗೆ 145 ರೂಪಾಯಿಂದ ಸ್ಟಾರ್ಟ್ ಆಗ್ತೈತ್ರಿ.
ಹಾಂ ಸರ್. ಹಾಂ ಸರ್.
ಅದ್ರಲ್ಲಿ ಬೇರೆ ಬೇರೆ ಎಂಬ್ರಾಯ್ಡಿಂಗ್ ವರ್ಕ್, ವಿದೌಟ್ ಎಂಬ್ರಾಯ್ಡಿಂಗ್ ಅದ್ರ ಸಿಗ್ತೈತ್ರಿ. ಅದ್ರ ರೇಟ್ ಪ್ಲಸ್ ಆಗ್ತೈತ್ರಿ.
ಹಾಂ ಸರ್.
ಈ ಕ್ವಾಲಿಟಿ ಹೆಂಗೈತಿಲ್ಲ ಹಂಗ ರೇಟ್ ಪ್ಲಸ್ ಆಗ್ಬಿಡ್ತೈತ್ರಿ.
ಓಕೆ ಓಕೆ.
ಅದಕ್ಕಿಂತ ಹೆವಿ ಬೇಕಂದ್ರೆ 200, 250 ಹಂಗೆ ಸಿಗ್ತೈತ್ರಿ.
ಹಾಂ ಸರ್.
ಸ್ಟಾರ್ಟಿಂಗ್ ಪ್ರೈಸ್ 95 ರೂಪಾಯಿಂದ ಸ್ಟಾರ್ಟ್ ಆಗ್ತೈತ್ರಿ, 400 ಮಟ ಸಿಗ್ತೈತ್ರಿ ಬೇರೆ ಬೇರೆ. ಇವು ಕಾಟನ್ ಪ್ಯೂರ್, ಅದ ಕಲರ್ ಹೋಗುದಿಲ್ರಿ, ಏನಾಗುದಿಲ್ರಿ, ಚಲೋ ಕ್ವಾಲಿಟಿ ಎಕ್ದಮ್.
ಹಾಂ ಸರ್. ಓಕೆ ಸರ್.
ಅದ್ರಲ್ಲೇ ಡಿಸೈನ್ ಸಿಗ್ತೈತ್ರಿ, ವೆರೈಟಿ ಸಿಗ್ತೈತ್ರಿ ಬೇರೆ ಬೇರೆ.
ಹಾಂ ಸರ್.
ಇವಷ್ಟು ಕಾಟನ್ ಅವು.
ಕಾಟನ್ ಸರ್ ಇದು. ಓಕೆ. ಕಾಟನ್ದಲ್ಲಿನೂ ನಿಮಗೆ ತುಂಬ ಥರದ್ದು ಇವ್ರ ಹತ್ರ ಏನಿದೆಲ್ಲ.
ಈಗ ಕಾಟನ್ ಒಳಗೆ 145 ರೂಪಾಯಿಂದ ಸ್ಟಾರ್ಟ್ ಆಗ್ತೈತ್ರಿ, 300 ಮಟ ಸಿಗ್ತೈತ್ರಿ. ಪ್ಲೇನ್ ಬೇಕಂದ್ ಪ್ಲೇನ್, ಪ್ರಿಂಟ್ ಬೇಕಂದ್ ಪ್ರಿಂಟ್, ಬಟ್ ಎಲ್ಲ ಥರ ನಿಮಗೆ ವೆರೈಟಿ ಸಿಗ್ತೈತ್ರಿ.
ಹಾಂ ಸರ್. Okay okay.
ಇಸ್ಪನ ಕಾಟನ್, ಇವು ಇಸ್ಪನ ಕಾಟನ್ ಎರಡು.
Okay sir. ಓಕೆ. ಇಸ್ಕಾನ್ ಕಾಟನ್ ಎರಡೂ ಸಿಗತ್ತೆ ಸರ್.
ಅದ್ರಲ್ಲಿ ಈಗ ಇದ್ರಲ್ಲಿ ಜಾಕೆಟ್ ಮಾಡೆಲ್ ಬೇಕಂದ್ರೆ ಜಾಕೆಟ್ ಮಾಡೆಲ್ ಸಿಗ್ತೈತ್ರಿ.
ಓಕೆ.
ಹಂಗೆಲ್ಲ.
ಜಾಕೆಟ್ ಮಾಡಲು ಬಂದಿದೆ ಏನು ಸರ್ ಇದು?
ಇವು ಫ್ಯಾನ್ಸಿ ಈಗ
ಓಕೆ ಓಕೆ ಸರ್.
ಇವೆಲ್ಲ ಈಗ ಕಾಲರ್ ಸಿಗ್ತೈತ್ರಿ. ಅದ್ರಲ್ಲಿ ನಿಮ್ಗೆ ಯಾವ ಥರ ವೆರೈಟಿ ಬೇಕೋ ಆ ಥರ ಸಿಗ್ತೈತ್ರಿ.
ಓಕೆ.
ಬಟ್ ಏನೈತಿಲ್ಲ
Nighty ಒಳಗೆ ನಮಗೆ ಮಾರಕ್ಕೆ ಬೇಕಂತ ಹೇಳಿದ್ರೆ ಎಲ್ಲ ವೆರೈಟಿ ನಿಮ್ಮ ಕಡೆ ಸಿಗತ್ತೆ sir.
but bundle to bundle ಇಲ್ಲ ಏನೈತಿಲ್ಲ, 5-5 ಪೀಸ್, 6-6 ಪೀಸ್, 3-3 ಪೀಸ್ ಸಟ್ಟ ಪೂರ ಇದು ಏನೈತಿಲ್ಲ ಪೂರಾ ಸಟ್ಟ ತೊಗೋಬೇಕ್ರಿ.
ಹಾಂ ಸರ್.
ಅದ್ರಲ್ಲೇ ಫುಲ್ ಸ್ಲೂಜ್ ಬೇಕಂದ್ರೆ ಫುಲ್ ಸ್ಲೂಜ್ ಸಿಗ್ತೈತ್ರಿ. ಮದರ್ ನೈಟಿ ಬೇಕಂದ್ರೆ ಮದರ್ ನೈಟಿ ಸಿಗ್ತೈತ್ರಿ.
ಹಾಂ ಸರ್. ಓಕೆ
ಅಂಬ್ರೆಲಾ ಬೇಕಂದ್ರೆ ಅಂಬ್ರೆಲಾ ಸಿಗ್ತೈತ್ರಿ. ಯಾವ ಥರ ಬೇಕ್ರಿ ನಿಮ್ಗೆ ನೈಟಿ ಒಳಗೆ ಆ ಥರ ಸಿಗ್ತೈತ್ರಿ. XXL ಬೇಕಂದ್ರೆ XXL size ಸಿಗ್ತೈತ್ರಿ.
ಓಕೆ ಸರ್.
ಅದ್ರಲ್ಲಿ ವೆರೈಟಿ ಭಾಳ ಸಿಗ್ತಾವ್ರಿ. ಹಂಗ ಇಲ್ಲೇ ನೀವು ಇಲ್ಲೇ ಬಂದು ವಿಸಿಟ್ ಮಾಡ್ರಿ, ಆಮೇಲೆ ನಿಮ್ಗೆ ಗೊತ್ತಾಗ್ತೈತ್ರಿ ಹೆಂಗೆ ವೆರೈಟಿ ಐತ್ರಿ. ಯಾಕಂದ್ರೆ ಫೋನ್ ಮೇಲೆ ಎಲ್ಲ ಗೊತ್ತಾಗೋದಿಲ್ರಿ, ಅಷ್ಟು ತೋರ್ಸಾಕ ಬರೋದಿಲ್ರಿ.
ಹೌದು ಸರ್. ಹಾಂ ಸರ್.
ಇದ್ರಲ್ಲಿ 60 ಲೆಂತ್ ನಿಮ್ಗೆ ಯಾವ ಥರ ಬೇಕ್ರೆ ಆ ಥರ ಸಿಗ್ತೈತ್ರಿ.
ಓಕೆ. ಪಾಕೆಟ್, without ಪಾಕೆಟ್.
ಇವು ಎಲ್ಲ ಪಾಕೆಟ್ ಪಾಕೆಟ್ ಎಲ್ಲ ಇರ್ತಾವೆ. ಇವೆಲ್ಲ ಇದು ಇದ್ರಲ್ಲಿ ಇಸ್ಪನ್ ಬೇಕಂದ್ರೆ ಇಸ್ಪನ್ ಸಿಗ್ತೈತ್ರಿ.
ಹಾಂ ಸರ್.
ಇವು ಸಿಂಗಲ್ ಪೀಸ್ ಪ್ಯಾಕಿಂಗ್ ಬರ್ತಾವೆ.
ಓಕೆ.
ಅದ್ರಲ್ಲಿ 180, 190, 200, 220, 250 ಹಂಗೆ ಸಿಗ್ತೈತ್ರಿ.
ಹಾಂ ಸರ್.
ಸ್ಟಾರ್ಟಿಂಗ್ ಪ್ರೈಸ್ ಏನು 170 ರೂಪಾಯಿಂದ ಸ್ಟಾರ್ಟ್ ಆಗ್ತೈತ್ರಿ. ಬಟ್ ರೇಟ್ ಏನೈತಿಲ್ಲ, 5 ರೂಪಾಯಿ ಹೆಚ್ಚಿಗೆ ಆಗ್ಬೋದು, ಕಡಿಮೆ ಆಗ್ಬೋದು, ಫಿಕ್ಸ್ ಇರೋದಿಲ್ಲ.
170 ರೂಪಾಯಿ ಸರ್ ಇದು. ಹಾಂ ಸರ್.
50 ರೇಟ್ ಏನೈತಿಲ್ಲ ಅದ ತೋರ್ಸಾಕತ್ತೀನಿ ನಾನು.
ಓಕೆ.
ಅಲ್ಪೈನ್ದಾಗ ಏನೈತಿಲ್ಲ, ಕ್ವಾಲಿಟಿ ಭಾಳ ಬರ್ತಾವು. ಈಗ ಸ್ಟಾರ್ಟಿಂಗ್ ರೇಟ್ 260 ರೂಪಾಯಿಂದ ಸ್ಟಾರ್ಟ್ ಅದಾವ್ರಿ ನಮ್ಮ ಕಡೆ.
ಹಾಂ ಸರ್.
ಅದೇ ಏನೈತಿಲ್ಲ, ಇಷ್ಟು ಕಡಿಮೆ ಇರ್ತಾವ ಅವು.
ಹಾಂ ಸರ್.
ಅವು ಬರೋದು ಖಾಲಿ ಆಗ್ಬಿಡ್ತದ.
ಓಕೆ.
ರೆಗ್ಯುಲರ್ ಐಟಮ್ ಅದೇ ಸ್ಟಾಕ್ ಇರೋದಿಲ್ಲ ರೀ. ಯಾಕಂದ್ರೆ ಅವು ಕಡಿಮೆ ರೇಟ್ದಾಗ ಅದಾವಲ್ಲ, ಬರೋದು ಖಾಲಿ ಆಗ್ತೈತ್ರಿ.
ಹಾಂ ಸರ್.
ಹಂಗೈತ್ರಿ ಅವು item.
Okay okay sir.
Limited stock ಇರ್ತಾವ್ರಿ.
ಹಾಂ ಸರ್. ಇದ್ರಾಗೂ ನಮಗೆ ಕಲರ್ ಮತ್ತು ಡಿಸೈನ್ ಬೇಕಂದ್ರೆ ಅದು ಸಿಗ್ತಾವೆ ಸರ್.
ಅದ್ರಲ್ಲಿ ಎಲ್ಲ ಈ ಥರ ಈಗ ಡಿಸೈನ್ ಸಿಗ್ತಾವ ನಿಮ್ಗೆ. ವೆರೈಟಿ ಎಂಬ್ರಾಯ್ಡಿಂಗ್ ವರ್ಕ್ ಬರ್ತೈತ್ರಿ, ಮತ್ತು ಸೈಜ್ ಫ್ರೀ ಬರ್ತಾವೆ.
ಹಾಂ ಸರ್.
ಪಾಕೆಟ್, ವಿದೌಟ್ ಪಾಕೆಟ್ ಎಲ್ಲ ಸಿಗ್ತೈತ್ರಿ.
ಓಕೆ
ಅದ್ರ ವೆರೈಟಿ ಭಾಳ ಅದಾವ ಅದ್ರಲ್ಲಿ.
ಓಕೆ ಸರ್.
ಇವಷ್ಟು ಅಲ್ಪೈನ್ ಅವು
ಅಲ್ಫೈನ್ದಲ್ಲಿ ಸರ್ ಇದು. ಓಕೆ. ಇಲ್ಲೇನು ಸ್ನೇಹಿತರೆ ಎಲ್ಲ ನಿಮಗೆ ಸ್ಟಾಕ್ ಇದೆ, ನೋಡ್ಕೋಬೋದು. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕಲ್ಲ ಅಷ್ಟು ಕ್ವಾಂಟಿಟಿ ಒಳಗೆ ಏನಿದೆಲ್ಲ ನೈಟಿ ಒಳಗೆ ತುಂಬ ವೆರೈಟಿ ಇದೆ ಇವ್ರ ಹತ್ರ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎಲ್ಲ ಸಿಗತ್ತೆ.
ಅದ್ರಲ್ಲಿ ಸೈಡ್ ಪಾಕೆಟ್ ಇದೆಲ್ಲ ಇರ್ತಾವೆ.
ಮತ್ತೇನೆ
ಎಂಬ್ರಾಯ್ಡಿಂಗ್ ಬರಕ ಸೈಡ್ ಪಾಕೆಟ್ ಎಲ್ಲ ಥರ ವೆರೈಟೀಸ್ ಇರ್ತಾವೆ ಅದ್ರಲ್ಲಿ.
ಹಾಂ ಸರ್.
ಅದಕ್ಕಿಂತ ಚಲೋ ಬೇಕಂದ್ ಮತ್ತೆ ಅವು ಸಿಂಗಲ್ ಪೀಸ್ ಪ್ಯಾಕಿಂಗ್ ಇರ್ತಾವ್ರಿ.
ಓಕೆ ಓಕೆ. ಹಾಂ ಸರ್.
ಇದು ಏನೈತಿಲ್ಲ 300 ಪ್ಲಸ್ ಇರ್ತಾವ್ರಿ ಅವು.
ಹಾಂ ಸರ್.
295, 310, 350 ಹಂಗೆ ಬೇರೆ ಬೇರೆ ರೇಟ್ ಇರ್ತಾವ್ರಿ ಅದ್ರಲ್ಲಿ.
ಹಾಂ. ಓಕೆ. ಅಂದರೆ ಯಾವ ಥರ ಕ್ವಾಲಿಟಿ ಇರುತ್ತೆ ಆ ಥರ ರೇಟ್ ಸರ್ ಇದರದ್ದು.
ಸ್ಟಾರ್ಟಿಂಗ್ ಪ್ರೈಸ್ ಏನಿಲ್ಲ, ಇದ್ರದ್ದು ಫುಲ್ ಗ್ಯಾರಂಟಿ ಇರ್ತಾವ್ರಿ. ಏನು ಹೋಗೋದಿಲ್ಲ, ಬಣ್ಣ ಹೋಗೋದಿಲ್ಲ, ಪ್ರಿಂಟ್ ಹೋಗೋದಿಲ್ಲ ರೀ ಅವು. ಇವು ಗ್ಯಾರಂಟಿ ಇರ್ತಾವ್ರಿ.
ಓಕೆ ಓಕೆ ಸರ್.
ಯಾವ ತೊಗೊಂತೀರಿ ಅದ್ರ ಮೇಲೆ ಡಿಫ್ರೆಂಟ್ ಅವು.
ಹಾಂ ಸರ್.
ಈಗ ಕಲರ್ ಚಲೋ ಕ್ವಾಲಿಟಿದಾಗ ಕಲರ್ ಪ್ರಿಂಟ್ ಎಲ್ಲ ಗ್ಯಾರಂಟಿ ಇರ್ತಾವ್ರಿ. ಕಡಿಮೆ ರೇಟ್ದಾಗ ಏನೈತಿಲ್ಲ ಅಷ್ಟು ಅವು ಗ್ಯಾರಂಟಿ ಇರೋದಿಲ್ಲ ರೀ.
ಹಾಂ ಸರ್.
ಇವು ಫುಲ್ ಗ್ಯಾರಂಟಿ ಅವು. ಸೈಜ್ ಮಾತ್ರ ಏಕ್ದಮ್ ತುಂಬ ಫುಲ್ ಅದಾವು
ಓಕೆ.
ಈ ಥರ.
ಈ ಥರ ಸರ್ ಇದು. ಓಕೆ. ಈ ಥರ ಎಲ್ಲ ಕ್ವಾಲಿಟಿ ಇರುತ್ತೆ ಸ್ನೇಹಿತರೆ, ನೋಡ್ಕೋಬೋದು. ಇವ್ರ ಹತ್ರ ಏನಿದೆ ಎಲ್ಲ ಯಾವುದು ನಿಮಗೆ.
400 ಮಟ್ಟ ಸಿಗ್ತೈತ್ರಿ ಅಲ್ಪೈನ್ದಾಗ ನೈಟಿ ನಿಮಗೆ.
ಹಾಂ ಹಾಂ ಸರ್.
ಎಲ್ಲ ಅವು ಇಷ್ಟು ಅಲ್ಪೈನ್ ಅವು.
ಅಲ್ಫೈನ್ದಲ್ಲಿ ಸರ್ ಇದು. ಓಕೆ ಓಕೆ ಸರ್.
ಇವು ಕಾಟನ್ದಾಗೆ, ಇದು ಕ್ರೆಸ್ದಾಗೆ, ಇದು ಇಸ್ಪನ್ದಾಗೆ ಎಲ್ಲ ಥರ ವೆರೈಟಿ ಸಿಗ್ತೈತ್ರಿ ನಿಮಗೆ.
ಹಾಂ ಸರ್.
ಯಾವ ಥರ ವೆರೈಟಿ ಬೇಕಾ ಆ ಥರ ವೆರೈಟಿ ಸಿಗ್ತೈತ್ರಿ ನಿಮಗೆ.
ಎಲ್ಲ ಥರದ್ದು ವೆರೈಟಿ. Okay okay sir.
ಟಾಪ್ದಾಗ ಏನೈತಿಲ್ಲ ನಿಮ್ಗೆ 95 ರುಪೀಸಿಂದ ಸ್ಟಾರ್ಟ್ ಆಗ್ತೈತ್ರಿ.
ಹಾಂ ಸರ್.
ಅದರಲ್ಲಿ 95, 110, 120, 120, 135 ರೂಪಾಯಿ, ಇವು 95 ರುಪೀಸಿಂದ ಸ್ಟಾರ್ಟ್ ಆಗ್ತೈತ್ರಿ.
95 ರುಪೀಸ್. ಹಾಂ ಸರ್.
ಅದ್ರಲ್ಲಿ ನಿಮ್ಗೆ ಭಾಳ ವೆರೈಟಿ ಸಿಗ್ತಾವೆ ಡಿಸೈನ್. ಈಗ 95ದಾಗ ನಿಮಗೆ 10-20 ಡಿಸೈನ್ ಸಿಗ್ತೈತ್ರಿ ಆ ಥರ.
ಹಾಂ ಸರ್.
ಇವು 95 ರುಪೀಸ್.
ಓಕೆ ಓಕೆ ಸರ್. ಇದು ಎಲ್ಲ 95 ರುಪೀಸ್ ಸರ್. ಓಕೆ.
ಅದಕ್ಕಿಂತ ಚಲೋ ಬೇಕಂದ್ರೆ ಇವು 130 ರೂಪಾಯಿ ಬೀಳ್ತೈತ್ರಿ.
ಹಾಂ ಸರ್.
ಅದು ಏನಾದ್ರೆ ಕ್ವಾಲಿಟಿ ಏಕ್ದಮ್ ಹೆವಿ ಬರ್ತೈತ್ರಿ.
130 ರೂಪಾಯಿ.
ಅದು ಎಂಬ್ರಾಯ್ಡಿಂಗ್ ಬರ್ತೈತ್ರಿ.
ಹಾಂ ಸರ್.
ಅದ್ರಲ್ಲಿ ಬೇರೆ ವೆರೈಟಿ ಸಿಗ್ತೈತ್ರಿ ಅಂತ.
ಓಕೆ.
ಇವೆಲ್ಲ 130 ಒಳಗೆ ಡಿಸೈನ್ ಬೇರೆ ಬೇರೆ.
130 ಒಳಗೆ ಸರ್ ಇದು. ಓಕೆ. ಇದ್ರಾಗ ನಮಗೆ ನಡಕಿಂದ ರೇಟ್ ಬೇಕಂದ್ರೆ ಅದು ಸಿಗುತ್ತೆ ಸರ್.
ಸಿಗ್ತೈತೆ. ಅದ್ರ 110, 120, 130 ಆ ಥರ ವೆರೈಟಿ ಸಿಗ್ತೈತ್ರಿ.
100 ರುಪೀಸ್ 100. ಹಾಂ ಸರ್.
ಡಿಸೈನ್ ಭಾಳ ಅದಾವ ಅದ್ರಲ್ಲಿ.
ಓಕೆ, ಇದೆಲ್ಲ ನೋಡ್ಕೋಬೋದು ಸ್ನೇಹಿತರೆ.
ಈ ಥರ ಎಲ್ಲ ಈಗ 130 ರೂಪಾಯಿ ಆ ಥರ. ಅದರಲ್ಲಿ ಹೆವಿ ಹೆವಿ ಭಾಳ ಸಿಗ್ತೈತ್ರಿ ನಿಮ್ಗೆ.
ಹಾಂ ಸರ್.
130, 140 ಈ ಥರ ವೆರೈಟಿ ಸಿಗ್ತೈತ್ರಿ ಅದು ಬೇರೆ ಬೇರೆ. ಈಗ 200 ಮೇಲೆ ಬೇಕಂದ್ರೆ 200 ಮೇಲೆ ಬೇರೆ ಬೇರೆ ಡಿಸೈನ್ ಸಿಗ್ತೈತ್ರಿ.
ಓಕೆ ಸರ್. ಹಾಂ ಸರ್.
ಯಾವ ಥರ ಕ್ವಾಲಿಟಿ ಬೇಕು ಆ ಥರ. ಅದ್ರಲ್ಲಿ ನಿಮ್ಗೆ ಅಂಬ್ರೆಲಾ ಫುಲ್ ಗೆರೆ ಇದ್ದಿದ್ದು ಬೇಕಂದ್ರೆ ಅಂಬ್ರೆಲಾ ಸಿಗ್ತೈತ್ರಿ ಪ್ಯಾಟರ್ನ್ ಅದು.
ಓಕೆ ಓಕೆ, ಅಂಬ್ರೆಲ್ಲ ಒಳದು ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಅಂಬ್ರೆಲಾ 130 ರೂಪಾಯಿಂದ ಸ್ಟಾರ್ಟ್ ಆಗ್ತೈತ್ರಿ, 200 300 ಮಟ ಸಿಗ್ತೈತ್ರಿ.
Okay okay sir.
ಈ ಥರ ಅಂಬ್ರೆಲಾ ಬೇಕಂದ್ರೆ ಈಗ 150 ರೂಪಾಯಿ ಅದು ಫುಲ್ ಗೆರೆ ಇದ್ದಿದ್ದು ಬರ್ತೈತ್ರಿ.
ಹಾಂ ಸರ್.
ಅದ್ರಲ್ಲಿ ಕಡಿಮೆ ಬೇಕಂದ್ರೆ ಕಡಿಮೆ ಸಿಗ್ತೈತ್ರಿ, ಹಚ್ಕಿದ್ ಬೇಕಂದ್ರೆ ಹಚ್ಕಿದ್ ಸಿಗ್ತೈತ್ರಿ. ಅದ್ರಲ್ಲಿ ಕ್ವಾಲಿಟಿ ಡಿಸೈನ್ ಮೇಲೆ ಬೇರೆ ಬೇರೆ ರೇಟ್.
ಓಕೆ ಓಕೆ.
ಇವು ಅದಾವಲ್ಲ, ಅದು 200 ರೂಪಾಯಿ ಹಂಗೆ ಬರ್ತೈತ್ರಿ. ಫುಲ್ ಅಂಬ್ರೆಲಾ ಗೆರೆ ಇದ್ದಿದ್ದು ಬರ್ತೈತ್ರಿ.
ಹಾಂ ಸರ್.
ಅದ್ರಲ್ಲಿ ಡಿಸೈನ್ ಏನೈತಿಲ್ಲ ಭಾಳ ಸಿಗ್ತೈತ್ರಿ ವೆರೈಟೀಸ್.
ಓಕೆ, ಇದ್ರಾಗ ನಿಮಗೆ ಡಿಸೈನ್ ಯಾವ ಥರ ಬೇಕಲ್ಲ ಸ್ನೇಹಿತರೆ, ಆ ಥರ ಎಲ್ಲ ಡಿಸೈನ್ ಸಿಗ್ತಾವೆ.
130, 140, 200, 220, 250, 300 ಮಟ ಸಿಗ್ತೈತ್ರಿ ವೆರೈಟೀಸ್ ಅವು.
ಹಾಂ. ಓಕೆ.
ಡಿಸೈನ್ ಪ್ಯಾಟರ್ನ್ ಎಲ್ಲ ಥರ ಕ್ವಾಲಿಟೀಸ್ ಅದಾವ ಅವು.
ಹಾಂ ಸರ್.
ಅವು ಏನೈತಿಲ್ಲ ಎಲ್ಲ ಡಿಸೈನ್ ಏಕ್ದಮ್ ಫುಲ್ ಇರ್ತಾವ ಮತ್ತು ಗೆರೆ ಇದ್ದಿದ್ದೆ ಇರ್ತಾವ ಅವು.
ಓಕೆ ಓಕೆ ಸರ್, ಈ ಥರ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ.
ಇವು
ಫುಲ್ ಗೇರ ಬೇಕಂದ್ರೆ ನಿಮಗೆ ಅದನ್ನು ಸಿಗತ್ತೆ. ನಿಮಗೆ ಅಂಬ್ರೆಲಾದಲ್ಲಿ ಯಾವ ಥರ ಬೇಕಲ್ಲ ಆ ಥರ ಎಲ್ಲ ಡಿಸೈನ್ ಇವ್ರ ಹತ್ರ ಸಿಗತ್ತೆ ಸ್ನೇಹಿತರೆ.
ಇವು
ಇದು ನೋಡ್ಕೋಬೋದು.
ಈ ಥರ ಡಿಸೈನ್.
ಹಾಂ ಸರ್.
ಮತ್ತು ಅದ್ರಲ್ಲಿ ಏನೈತಿಲ್ಲ ಸ್ಟ್ರೇಟ್ ಪ್ಯಾಂಟ್ ಡ್ರೆಸ್ ಬೇಕಂದ್ರೆ ಸ್ಟ್ರೇಟ್ ಪ್ಯಾಂಟ್ ಡ್ರೆಸ್ ಸಿಗ್ತೈತ್ರಿ.
ಹಾಂ ಸರ್.
ಅದ್ರಲ್ಲಿ ಏನೈತಿಲ್ಲ
ಡ್ರೆಸ್ ಮೆಟೀರಿಯಲ್ ಬೇಕಂದ್ರೆ ಅದನ್ನು ಸಿಗತ್ತೆ. ರೆಡಿ ಸರ್ ಇದು.
ಹಾಂ ಪೂರಾ ಇದು ಅದು ಏನೈತಿಲ್ಲ ಪೂರಾ ಏಕ್ದಮ್ ಪೀಸ್ ರೆಡಿ.
ಹಾಂ ಸರ್.
ಅದ್ರಲ್ಲಿ ಏನೈತಿಲ್ಲ 400 ರೂಪಾಯಿಂದ ಸ್ಟಾರ್ಟ್ ಆಗ್ತೈತ್ರಿ, 600 ಮಟ ಸಿಗ್ತೈತ್ರಿ, 600 700 ಮಟ ಅವು.
ಓಕೆ, ಎಲ್ಲ ಕ್ವಾಲಿಟಿದು ಇದೆ ಸ್ನೇಹಿತರೆ ಇದು.
ಇವು ಏನೈತಿಲ್ಲ ಪ್ಯಾಂಟ್ ಟಾಪ್ ವೇಲ್ ಎಲ್ಲ ಸಿಗ್ತೈತ್ರಿ ಅದರಲ್ಲಿ.
ಹಾಂ ಸರ್.
ಇವು ಪೂರಾ ಸೆಟ್. ಅದರಲ್ಲಿ ಅಂಬ್ರೆಲಾ, ನೈರಾ ಕಟ್ ಈ ಥರ ಪ್ಯಾಟರ್ನ್ ನೋಡ್ರಿ, ಸೈಡ್ ಕಟ್ಟಿಂದ ಇದು.
ಹಾಂ ಸರ್. Okay okay
ಅದರಲ್ಲಿ ಏನೈತಿ 400 ರೂಪಾಯಿಂದ ಸ್ಟಾರ್ಟ್ ಆಗ್ತೈತಿ. 400, 450, 500, 520, 600 ಮಟ ಸಿಗ್ತೈತ್ರಿ ಬೇರೆ ಬೇರೆ ವೆರೈಟೀಸ್.
okay sir. ಹಾಂ ಸರ್.
ಅದರಲ್ಲಿ ಆಲಿಯಾ ಕಟ್ ಬೇಕಂದ್ರೆ ಆಲಿಯಾ ಕಟ್ ಸಿಗ್ತೈತ್ರಿ. ನೈರಾ ಕಟ್ ಬೇಕಂದ್ರೆ ನೈರಾ ಕಟ್ ಸಿಗ್ತೈತ್ರಿ.
ಓಕೆ, ಆಲಿಯಾ ಕಟ್, ನೈರಾ ಕಟ್ ಅವು ಎಲ್ಲ ಸಿಗ್ತಾವೆ ಸರ್. ಓಕೆ ಓಕೆ.
ಇವು ಆಲಿಯಾ ಕಟ್
ಹಾಂ ಸರ್.
ಇದ್ರಲ್ಲಿ 500 ಪ್ಲಸ್ ಸಿಗ್ತಾವ ಸರ್. ಎಲ್ಲ ಅವು ಏನೈತಿಲ್ಲ ಹೆವಿ ಕ್ವಾಲಿಟಿ ಇರ್ತಾವ್ರಿ, ಪ್ರಿಂಟ್ ಅದಂತ ಎಲ್ಲ ಗ್ಯಾರಂಟಿ ಇರ್ತಾವ್ರಿ ಇವು.
Okay okay sir.
ಅದ್ರಲ್ಲಿ ಇವು ಪ್ಯಾಂಟ್ ಬರ್ತೈತ್ರಿ, ಇವು ವೇಲ್ ಬರ್ತೈತ್ರಿ.
ಹಾಂ ಸರ್. ಇದು ಪೂರ್ತಿ ಸೆಟ್ಟೇ ಇರುತ್ತೆ ಸರ್ ಇದು.
ಹಾಂ 600, 620 ಹಂಗೆ ಬೇರೆ ಬೇರೆ ವೆರೈಟಿ ಸಿಗ್ತೈತ್ರಿ.
3 ಪೀಸ್ ಸೆಟ್ ಇದೆ.
ಸೈನಿಂಗ್ ಬೇಕಂದ್ರೆ ಸೈನಿಂಗ್ ಈಗ ನೈರಾ ಕಟ್.
ಓಕೆ ಓಕೆ ಸರ್. ಹಾಂ ಸರ್. ನೈರಾ ಕಟ್ ಒಳಗೆ ಎಂಬ್ರಾಯ್ಡ್ರಿ ವರ್ಕ್ ಬೇಕಂದ್ರೆ ಅದನ್ನು ಸಿಗತ್ತೆ ನಿಮಗೆ. ಪ್ಲೇನ್ ಡಿಸೈನ್, ಪ್ರಿಂಟೆಡ್.
ಇವು ಸ್ಟ್ರೇಟ್ ಪ್ಯಾಂಟ್ ಈಗ ಸಿಲ್ಕ್ದಾಗೆ ಅದು ಫಂಕ್ಷನ್ ವೇರ್ ಒಳಗೆ ಹಾಕ್ಬೋದು ನೀವು.
ಹಾಂ ಸರ್.
ಗ್ರ್ಯಾಂಡ್ ಡ್ರೆಸ್ ಆಗ್ತಾವ ಅವು.
ಓಕೆ ಓಕೆ sir.
ಈ ಥರ ನೋಡ್ರಿ ಅವು ಫುಲ್ ಫುಲ್ ಸೈನಿಂಗ್ ಬಟ್ಟೆ ಅವು.
ಹಾಂ ಸರ್.
ಇದ್ರಲ್ಲಿ ಹೆಂಗೈತಿಲ್ಲ ಪ್ಯಾಂಟ್ ಟಾಪ್ ಎಲ್ಲ ಇರ್ತಾವ್ರಿ ಅವು.
ಓಕೆ. ಹಾಂ ಸರ್. ಫುಲ್ ನಿಮಗೆ ಕಾಂಬಿನೇಷನ್ ಇರುತ್ತೆ ಸ್ನೇಹಿತರೆ, ಅಪೋಸಿಟ್ ಇರುತ್ತೆ. ಈ ಥರ ಎಲ್ಲ ನೋಡ್ಕೋಬೋದು.
ವೇಲ್ ಡಿಸೈನ್ ಏನು ಇರ್ತಾವ್ರಿ.
ಹಾಂ ಸರ್.
ಇದ್ರಲ್ಲಿ ನೈರಾ ಕಟ್ ಬೇಕಂದ್ರೆ ನೈರಾ ಕಟ್, ನೈರಾ ಕಟ್ ಇವು ಆಲಿಯಾ ಕಟ್ ಇವು ಎಲ್ಲ 500 ಪ್ಲಸ್ ಇರ್ತಾವ್ರಿ.
ಹಾಂ ಸರ್.
ಅವೆಲ್ಲ ಫುಲ್ ಹೆವಿ ಇರ್ತಾವೆ. ಈ ಥರ ಸೈಡ್ ಕಟ್ಟೋದು ಇರ್ತಾವ್ರಿ.
ಓಕೆ ಓಕೆ ಸರ್. ಹಾಂ ಸರ್.
ಅದರಲ್ಲಿ 500, 580, 600, 620 ಹಂಗೆ ಸಿಗ್ತೈತ್ರಿ ಅವು.
ಓಕೆ ಓಕೆ, ಇದು 3 ಪೀಸ್ ಸೆಟ್ ಇದೆ ಸರ್ ನೀವು ಸ್ನೇಹಿತರೆ.
ಅವು ಎಲ್ಲ 3 ಪೀಸ್ ಸೆಟ್ ಅವು.
Okay okay sir.
ಅದರಲ್ಲೇ ಸಣ್ಣ ಸೈಜ್ ಬೇಕಂದ್ರೆ ಸಣ್ಣ ಸೈಜ್ ಸಿಗ್ತೈತ್ರಿ. S, M, L, XL, XXL ಮಟ್ಟ ಸೈಜ್ ಸಿಗ್ತೈತ್ರಿ.
Okay okay sir.
Available ಏನೈತಿಲ್ಲ ಅವಷ್ಟು 500 ಮಟ್ಟ ಸೆಲ್ಲಿಂಗ್ ಮಟ್ಟ ಮಾರ್ಬೋದು ನೀವು.
ಹಾಂ ಸರ್.
600 700 ರೂಪಾಯಿ ಮಟ್ಟ ಸೆಲ್ ಮಾಡ್ಬೋದು. ಫುಲ್ ಗ್ಯಾರಂಟಿ ಇರ್ತಾವ್ರಿ ಅವ್ರ ಬಿ ಎಲ್ಲ.
Okay okay sir. ಹಾಂ ಸರ್. ಇದ್ರಾಗೆಲ್ಲ ಡಿಸೈನ್ ನೋಡ್ಕೋಬೋದು ಸ್ನೇಹಿತರೆ. ನಿಮಗೆ ಯಾವ ಥರ ಡಿಸೈನ್ ಬೇಕಲ್ಲ ಆ ಥರ ಡಿಸೈನ್ನ ಇವ್ರ ಹತ್ರ ಸಿಗತ್ತೆ. ಬಟ್ ಇದೆಲ್ಲ ಹೋಲ್ಸೇಲ್ ಸ್ನೇಹಿತರೆ, ದಯವಿಟ್ಟು ಯಾರೂ ರಿಟೇಲ್ದವ್ರು ಕಾಲ್ ಮಾಡೋಕೆ ಹೋಗಬೇಡಿ.
ಈ ಥರ ಎಲ್ಲ ಓನ್ಲಿ ಹೋಲ್ಸೇಲ್. ಇಲ್ಲ ಏನೈತಿಲ್ಲ, ಸೆಟ್ ಟು ಸೆಟ್ ತೊಗೋಬೇಕ್ರಿ. ಇವು 8 ಪೀಸ್ ಕ್ಯಾಟ್ಲಾಗ್ ಇರ್ತಾವ್ರಿ.
ಹಾಂ ಸರ್. ಹಾಂ ಸರ್.
ಇವೆಲ್ಲ ಈ ಥರ ಫುಲ್ ಹಿಂದ್ ಕಟ್ಟಾಕ ಎಲ್ಲ ಆ ಥರ ಅದಾವ್ರಿ ಅವು.
ಓಕೆ. ಹಾಂ ಸರ್.
ಅವು ಪೂರಾ ಕ್ಯಾಟ್ಲಾಗ್ ಅದ್ರಲ್ಲಿ S, M, L, XL, XXL ಮಟ್ಟ ಸೈಜ್ ಸಿಗ್ತೈತ್ರಿ. ಇವು ಕಿಡ್ಸ್ ವೇರ್ ಬೇಕಂದ್ರೆ ಕಿಡ್ಸ್ ವೇರ್ಗೆ ಸಿಗ್ತೈತ್ರಿ ಅದು.
ಓಕೆ ಓಕೆ. ಹಾಂ ಸರ್.
ಇವು ಕಿಡ್ಸ್ ವೇರ್ಗೆ 3 ಪೀಸ್, ಅದ್ರಲ್ಲಿ 34, 36, 38 size ಸಿಗ್ತೈತ್ರಿ.
3 piece sir. ಹಾಂ ಸರ್.
ಇದ್ರಲ್ಲಿ ನಿಮ್ಗೆ ವೆರೈಟಿ ಪೂರಾ ಸಿಗ್ತೈತ್ರಿ. ಡಿಸೈನಿನ ವೇಲ್ ಬರ್ತೈತ್ರಿ ಈ ಥರ ಎಲ್ಲ.
ಹಾಂ ಸರ್. ಓಕೆ. ಈ ಥರ ನಿಮಗೆ ಡಿಸೈನ್ ಪ್ರಿಂಟೆಡ್ ವೇಲ್ ಇರುತ್ತೆ ಸ್ನೇಹಿತರೆ, ನೋಡ್ಕೋಬೋದು. ಇದ್ರಾಗೂ ನಿಮಗೆ ಕಲರ್ ಎಲ್ಲ ಬೇಕಂತ ಹೇಳಿದ್ರೆ ಕಲರ್ ನಿಮಗೆ ಸಿಗತ್ತೆ, ಡಿಸೈನ್ ಸಿಗತ್ತೆ, ಯಾವ ಥರ ಬೇಕಲ್ಲ ಆ ಥರ ಕಲೆಕ್ಷನ್. ಯಾಕಂದರೆ ಈ ಶಾಪ್ದಲ್ಲಿ ನಿಮಗೆ ಯಾವುದು ಒಂದೇ ಐಟಮ್ ಸಿಗಲ್ಲ ಅನ್ನಂಗಿಲ್ಲ, ಎಲ್ಲ ವೆರೈಟಿ ಸಿಗತ್ತೆ ಈ ಶಾಪ್ದಲ್ಲಿ ಸ್ನೇಹಿತರೆ.
ನಮ್ಮ ಕಡೆ ಟಾಪ್ಸ್, ವೇಲ್, ಚೂಡಿದಾರ್ ಇವೆಲ್ಲ ಎಷ್ಟು ಅದಾವಲ್ಲ ಅವಷ್ಟು ಲೆಗಿನ್ಸ್ ಪ್ಯಾಂಟ್, ಅವಷ್ಟು ಆ್ಯಂಕಲ್ ಲೆಗಿನ್ಸ್, ಅವು ಬೇಕಂದ್ರೆ ಆ್ಯಂಕಲ್ ಒಳಗೆ ಹೆವಿ ಕ್ವಾಲಿಟಿ ಲೆಗಿನ್ಸ್, ಇವು ಬೇಕಂದ್ರೆ ಎಲ್ಲ ಪ್ಲಾಜೋ ಐಟಮ್, ಇವು dhoti pant, palazzo, T shirt, ನಿಮ್ಗೆ ಏನು ಬೇಕೋ ಎಲ್ಲ ಥರ ಸಿಗ್ತೈತ್ರಿ ವೆರೈಟೀಸ್.
ಹಾಂ ಹಾಂ ಸರ್. ಹಾಂ ಸರ್. ಓಕೆ. ಹಾಂ ಸರ್. ಹಾಂ ಸರ್. ಹಾಂ ಸರ್. ಓಕೆ. ಒಂದೇ ಶಾಪ್ದಲ್ಲಿ ಏನಿದೆಲ್ಲ ಸ್ನೇಹಿತರೆ ಎಲ್ಲ ಕಲೆಕ್ಷನ್ ಸಿಗತ್ತೆ.
ನಿಮ್ಗೆ ಎಲ್ಲ ತೋರ್ಸಕ್ ಆಗೋದಿಲ್ರಿ. ನಿಮ್ಗೆ ಏನೈತಿಲ್ಲ ಈ ಥರ ವೆರೈಟಿ ಸಿಗ್ತಾವ್ರಿ.
ಹಾಂ ಸರ್.
ಪ್ಲಾಜೋದಾಗೆ, ಪ್ರಿಂಟ್ದಾಗೆ, ಪ್ಲೇನ್ದಾಗೆ, ಶೈನಿಂಗ್ ಒಳಗೆ, ಎಲಿಫೆಂಟ್ ಪ್ಲಾಜೋ, ನಿಮ್ಗೆ ಏನು ವೆರೈಟಿ ಬೇಕೋ ಅಷ್ಟು ವೆರೈಟಿ ಸಿಗ್ತಾವೆ.
ಹ್ಞೂ. ಹಾಂ ಸರ್. ಹಾಂ ಸರ್.
ಇವು ಎಲಿಫೆಂಟ್ ಪ್ಲಾಜೋ,
ಓಕೆ. ಇಲ್ಲೇ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ವೇಲ್ ಗಿಲ್ ಬೇಕಂದ್ರೆ ಅದನ್ನು ಇವ್ರ ಹತ್ರನೇ ಸಿಗತ್ತೆ, ಅದು ಇರುತ್ತೆ.
ಇವೆ ಈ ಥರ
ಇದು ಎಲಿಫೆಂಟ್ ಪ್ಲಾಜೋ ಸ್ನೇಹಿತರೆ.
ಇವು ಎಲಿಫೆಂಟ್ ಪ್ಲಾಜೋ, ಈ ಥರ ಟಿ ಶರ್ಟ್ ಬೇಕಂದ್ರೆ ಟಿ ಶರ್ಟ್ ಎಲ್ಲ ಥರ ನಿಮ್ಗೆ ಏನೈತಿಲ್ಲ ವೆರೈಟಿ ಸಿಗ್ತೈತ್ರಿ.
ಹಾಂ ಸರ್. ಹಾಂ ಸರ್.
ಟಚೇಬಲ್ ಟಿ ಶರ್ಟ್ ಆ ಥರ ಎಲ್ಲ ವೆರೈಟಿ ಸಿಗ್ತೈತ್ರಿ.
Okay okay.
But ನಿಮಗೆ ಫ್ರಾಕ್, ಚೂಡಿದಾರ್, ಚುಡಿ ಪೀಸ್,
ಇದ್ರಾಗ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು?
ಟಿ ಶರ್ಟ್ದಾಗ 80 ರೂಪಾಯಿಂದ ಸ್ಟಾರ್ಟ್ ಆಗ್ತೈತ್ರಿ, 150 ಮಟ್ಟ ಸಿಗ್ತೈತ್ರಿ ಬೇರೆ ಬೇರೆ varieties.
Okay okay sir.
ಹಾಂ, ಎಲಿಫೆಂಟ್ ಪ್ಲಾಜೋ ಸೈಡ್ Packet ಇರ್ತಾವ್ರಿ, ಫ್ಯಾನ್ಸಿ ಎಕ್ದಮ್ ಟಚೇಬಲ್ ಅರ್ಬಿ ಇರ್ತಾವ್ರಿ ಫುಲ್.
ಹಾಂ sir. Okay sir. ಓಕೆ, ಫುಲ್ ಪಾಕೆಟ್ ಇರುತ್ತೆ ಸರ್ ಇದು.
ಹಾಂ, ಅದ್ರಲ್ಲಿ ಏನೈತಿಲ್ಲ 120 ರೂಪಾಯಿಂದ ಸ್ಟಾರ್ಟ್ ಆಗ್ತೈತ್ರಿ, 200 ಮಟ್ಟ ಕ್ವಾಲಿಟಿ ಸಿಗ್ತೈತ್ರಿ ಬೇರೆ ಬೇರೆ.
ಹಾಂ ಸರ್.
ಫುಲ್ ಎಕ್ದಮ್ ಫ್ರೀ ಸೈಜ್ ಅವು.
Okay okay sir.
ಅದ್ರಲ್ಲಿ ಮತ್ತೆ ಇಷ್ಟ್ರಾಗ ಬೇಕಂದ್ರೆ ಇಷ್ಟ್ರಾಗ ಸಿಗ್ತೈತ್ರಿ.
ಹಾಂ ಸರ್.
ಇವು ಜಾಕೆಟ್ ಇದ್ದಿದ್ದು
ಶರಗ್ ಎಲ್ಲ ಬೇಕಂದ್ರೆ ಅದನ್ನು ಸಿಗತ್ತೆ ಸ್ನೇಹಿತರೆ ಈ ಶಾಪ್ದಲ್ಲಿ.
ಅದ್ರಲ್ಲಿ ಬಟನ್ ಇದ್ದಿದ್ದು ಬೇಕಂದ್ರೆ ಬಟನ್ ಇದ್ದಿದ್ದು ಸಿಗ್ತೈತ್ರಿ. ನಿಮಗೆ ಬಟನ್ ಒಳಗೆ ಬಟನ್ ಒಳಗೆ ಬೇಕಂದ್ರೆ ಬಟನ್ ಒಳಗೆ ಸಿಗ್ತೈತ್ರಿ.
ಹಾಂ ಸರ್.
ಅದ್ರಲ್ಲಿ ಇವು ಟಾಪ್ ಮೇಲೆ ಹಾಫ್ ಸ್ಲೀವ್ಸ್ ಇರ್ತಾವಿಲ್ಲ, ಅದ್ರ ಮೇಲೆ ಹಾಕಾಕ ನಿಮ್ಗೆ ಆಫೀಸರ್ ಕಸ್ಟಮರ್ ಎಲ್ಲ ತಗೊಂಡಾರ ಅವು ಫ್ಯಾನ್ಸಿ.
ಓಕೆ ಓಕೆ ಸರ್. ಹಾಂ ಸರ್. ಓಕೆ ಓಕೆ ಸರ್.
ಅದ್ರಲ್ಲಿ ಬಟನ್ ಇದ್ದಿದ್ದು ಬೇಕಂದ್ರೆ ಬಟನ್ ಇದ್ದಿದ್ದು ಸಿಗ್ತೈತ್ರಿ ಅವು.
ಹಾಂ ಸರ್.
ಇವು
ಬಟನಿಂದ ಬೇಕಂದ್ರೆ ಬಟನಿಂದ ಸಿಗತ್ತೆ ನಿಮಗೆ, ಓಪನ್ ಬೇಕಂದ್ರೆ ಓಪನ್.
ಓಪನ್ ಬೇಕಂದ್ರೆ ಓಪನ್,
ಮತ್ತು ನಿಮಗೆ ಇದ್ರಾಗ ಜಿಪ್ ಎಲ್ಲ ಬರುತ್ತೆ, ಆ ಥರ ಬೇಕಂತ ಹೇಳಿ ಅದನ್ನು ಎಲ್ಲ, ಯಾಕಂದ್ರೆ ಸ್ಟಾಕ್ ಎಲ್ಲ ಇರುತ್ತೆ ಸ್ನೇಹಿತರೆ.
ಈ ಥರ ಬೇಕಂದ್ರೆ ಅದ.
ಹಾಂ ಸರ್.
Okay okay sir.
ಇವು ಏನೈತಲ್ಲ Button ಈ ಥರ ಇರ್ತಾವ. ಮೇಲೆ ಪೋಸ್ಟರ್ ಐತಲ್ಲ, ಆ ಥರ ಸೇಮ್ ಸೇಮ್ ಇರ್ತಾವ. ಅದ್ರಲ್ಲಿ ಏನೈತಿಲ್ಲ 100 ರೂಪಾಯಿಂದ ಸ್ಟಾರ್ಟ್ ಆಗ್ತೈತ್ರಿ, 200 ಮಟ್ಟ ಸಿಗ್ತೈತ್ರಿ ವೆರೈಟೀಸ್ ಬೇರೆ ಬೇರೆ.
Same 200 ರೂಪಾಯಿ ಮಟ್ಟ ಸಿಗತ್ತೆ ಸರ್. ಓಕೆ ಓಕೆ sir.
ಇವ್ರೆ ಫಂಕ್ಷನ್ ಡ್ರೆಸ್ ಅವು.
Sir ಇದು.
ಆ ಸಣ್ಣ ಸೈಜ್, ದೊಡ್ಡ ಸೈಜ್, ಎಲ್ಲ ಸೈಜ್ ವೆರೈಟಿ ಸಿಗ್ತೈತ್ರಿ.
ಹಾಂ ಸರ್.
ಅದ್ರಲ್ಲಿ ಎಲ್ಲ ಫುಲ್ ಗ್ರ್ಯಾಂಡ್ ಇರ್ತಾವ್ರಿ ಅವು.
ಹಾಂ ಸರ್.
ಹೊರಗೆ ಕರಗ್ ಎಲ್ಲ ಏಕ್ದಮ್ ಹೆವಿ ಇರ್ತಾವ್ರಿ, ಫುಲ್ ಗ್ರ್ಯಾಂಡ್.
ಹಾಂ ಸರ್.
ಅದ್ರಲ್ಲಿ ಏನೈತಿಲ್ಲ ಸೈಜ್ 32ರಿಂದ 40 ಮತ್ತು ದೊಡ್ಡ ಸೈಜ್ ಸಿಗ್ತೈತ್ರಿ ಅದರಲ್ಲಿ.
ಓಕೆ ಸರ್. ಹಾಂ ಸರ್.
ಸಣ್ಣ ಸೈಜ್ ಬೇಕಂದ್ರೆ ಸಣ್ಣ ಸೈಜ್ ಸಿಗ್ತೈತ್ರಿ ಸೇಮ್ ಪ್ಯಾಟರ್ನ್ದಾಗ ನಿಮಗೆ.
ಓಕೆ, ಇದ್ರಾಗ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು?
ಇದು ಏನೈತಿಲ್ಲ 300 ರೂಪಾಯಿಂದ ಸ್ಟಾರ್ಟ್ ಆಗ್ತೈತ್ರಿ, 1000 ಮೇಲೆ ಬರ್ತೈತ್ರಿ ಇದು.
ಹಾಂ ಸರ್.
1200 ಮಟ್ಟ ಐಟಮ್ ಸಿಗ್ತೈತ್ರಿ ವೆರೈಟಿ. ಇವು ಸಣ್ಣ ಸೈಜ್ ಏನೈತಿಲ್ಲ 450, 420, 500 ಹಂಗೆ ವೆರೈಟಿ ಸಿಗ್ತೈತ್ರಿ.
ಹಾಂ sir.
ಅದು full Grand dress ಅವು.
Okay okay sir. Function wear, party wear ಬೇಕಂದ್ರೆ ಎಲ್ಲ ಗ್ರ್ಯಾಂಡ ಆ ಥರ ಬೇಕಂದ್ರೆ ಅದು ಸಿಗತ್ತೆ ಸರ್.
ಇವೆಲ್ಲ ಅವು ಪೂರಾ ಗ್ರ್ಯಾಂಡ್ ಡ್ರೆಸ್ ಅವು ಚೂಡಿದಾರ್. ಸಣ್ಣ ಸೈಜ್, ದೊಡ್ಡ ಸೈಜ್ ಎಲ್ಲ ವೆರೈಟೀಸ್ ಅದರಲ್ಲೇ ಪ್ಯಾಟರ್ನ್, ಡಿಸೈನ್, ಬೇರೆ ಬೇರೆ ಐಟಮ್, ಕ್ವಾಲಿಟಿ.
ಹಾಂ ಸರ್. ಹಾಂ sir.
ಫುಲ್ ದೊಡ್ಡ ಸೈಜ್ ಬೇಕಂದ್ರೆ ಫುಲ್ ದೊಡ್ಡ ಸೈಜ್ ಸಿಗ್ತೈತ್ರಿ ಅದರಲ್ಲಿ.
Okay, XXL, XXXL ಬೇಕಂದ್ರೆ ಅದೂ ಸಿಗತ್ತೆ sir.
ಇಲ್ಲ ಸರ್, ಲಾಸ್ಟ್ XL size ಮಾಡ ಸಿಗ್ತೈತ್ರಿ ಅದ್ರ ಗ್ರ್ಯಾಂಡ್ ಡ್ರೆಸ್ ಒಳಗೆ.
Okay okay, full XL ಮಟ್ಟ ಇರುತ್ತೆ ಸರ್.
ಹಾಂ, ಇವು XL size
ಓಕೆ ಓಕೆ. ಹಾಂ ಸರ್.
ಈ ಸೈಜ್ ಮಾಡ ಸಿಗ್ತೈತ್ರಿ ಲಾಸ್ಟ್ ಅವು.
Okay okay sir.
ಇವೆಲ್ಲ ಇಷ್ಟ ಆಗಿರ್ತಾವ್ರಿ ಅವು, ಅವೈಲೇಬಲ್ ಇಷ್ಟ ಆಗಿರ್ತಾವ್ರಿ ಅವು.
Okay okay sir.
Frock ಬೇಕಂದ್ರೆ ಫ್ರಾಕ್ ಅವ ಮೇಲೆ ಡಿಸ್ಪ್ಲೇ ಹಾಕಿದಾವಲ್ಲ, ಆ ಥರ ಫ್ರಾಕ್ ಸಣ್ಣ ಸೈಜ್, ದೊಡ್ಡ ಸೈಜ್ ಎಲ್ಲ ಅದಾವ್ರಿ ಅವು ಐಟಮ್ಸ್.
ಹಾಂ ಸರ್. ಓಕೆ, ಮಕ್ಕಳದು ವೆರೈಟಿ ಒಳಗೆ ಎಲ್ಲ ವೆರೈಟಿ ಸಿಗತ್ತೆ ಸರ್.
ಮಕ್ಕಳ್ದ ಎಲ್ಲ ಮೇಲೆ ಐಟಮ್ ಅದಾವ್ರಿ. ಇಲ್ಲಿ ಎಲ್ಲ ದೊಡ್ಡ ಸೈಜ್ ಐಟಮ್ ಕಿಡ್ಸ್.
ಹಾಂ ಸರ್.
ಇದ್ರಲ್ಲಿ ನಿಮ್ಗೆ ಏನೈತೆ ಗ್ಯಾದ್ರಿಂಗ್ ಐಟಮ್ ಬೇಕಂದ್ರೆ ಈಗ ಇಷ್ಟ ಆಗಿರ್ತಾವ್ರಿ ಅವು. ಈಗ ಲಿಮಿಟೆಡ್ ಇಷ್ಟ ಆಗಿರ್ತಾವ್ರಿ ಅವು.
ಹಾಂ ಸರ್. ಹಾಂ ಸರ್.
ಇದು ಏನೈತಿಲ್ಲ ನಿಮ್ಗೆ ಒಂದೇ ಕಲರ್ 12 ಪೀಸ್, 20 ಪೀಸ್, 50 ಪೀಸ್ ಹಂಗೆ ಸಿಗ್ತೈತ್ರಿ. ಒಂದೇ ಕಲರ್ ವೈಟ್, ಪಿಂಕ್ ಅದೇನೈತಿಲ್ಲ ರೆಗ್ಯುಲರ್ ಸಿಗ್ತೈತ್ರಿ ಅವು.
ಹಾಂ ಸರ್.
ಫುಲ್ ಏಕ್ದಮ್ ಫ್ಯಾನ್ಸಿ ಅವ್ರ ಅರ್ಬಿ ಏಕ್ದಮ್ ಚಲೋ ಕ್ವಾಲಿಟಿ ಅದಾವ್ರಿ.
ಓಕೆ ಓಕೆ. ಹಾಂ ಸರ್.
ಅದ್ರಲ್ಲಿ ಏನೈತಿಲ್ಲ 240 ರೂಪಾಯಿಂದ ಸ್ಟಾರ್ಟ್ ಆಗ್ತೈತ್ರಿ, 400 ಮಟ್ಟ ವೆರೈಟಿ ಸಿಗ್ತೈತ್ರಿ ಬೇರೆ ಬೇರೆ.
ಓಕೆ.
ಅದೇ ಸೈಜ್ ಮೇಲೆ ಬೇರೆ ಬೇರೆ ರೇಟ್ ಈ ಥರ ಇರ್ತಾವ್ರಿ.
ಹಾಂ ಸರ್.
ಫುಲ್ ಏಕ್ದಮ್ ಫ್ರಾಕ್ ಅವು ಅವೈಲೇಬಲ್ ಇಷ್ಟ ಆಗಿರ್ತಾವ್ರಿ.
ಓಕೆ.
ವೈಟ್, ಪಿಂಕ್, ಯೆಲ್ಲೋ, 4 ಕಲರ್.
ಹಾಂ, 4 ಕಲರ್ ಕಂಟಿನ್ಯೂ ಇರ್ತಾವೆ. ಮತ್ತು ಇದ್ರಾಗ ನಿಮ್ಗೆ ಯಾವ ಥರ ಕಲರ್ ಬೇಕು ಆ ಥರ ಹೇಳಿದ್ರೆ ಅದನ್ನು ತರಿಸ್ಕೊಡ್ತೀರಾ ಸರ್?
ಹಾಂ ಸರಿ.
Okay okay sir.